ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಕೃಷ್ಣದ್ವೈಪಾಯನಂ ವ್ಯಾಸಂ ಸರ್ವಲೋಕಹಿತೇ ರತಂ ವೇದಾಬ್ಜ ಭಾಸ್ಕರಂ ವಂದೇ ಶಮಾದಿನಿಲಯಂ ಮುನಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 298ನೆಯ ಭಾಗ. ನಾಗಕನ್ಯೆಯು ಬರ್ಬರೀಕನಿಗೆ, ವೀರನೇ, ನೀನು ಕೇಳಿದ ವಿಷಯವನ್ನೆಲ್ಲ ನಿನಗೆ ಹೇಳಿರುವೆನು. ಈಗ ನನ್ನ ವಿಜ್ಞಾಪನೆಯನ್ನು ಲಾಲಿಸು. ಈ ದೈತ್ಯನನ್ನು ಹಿಂಬಾಲಿಸಿ ಬಂದ ನೀನು ಯಾರು? ನಿನ್ನ ಪರಿಚಯವೇನು? ಇಲ್ಲಿಗೆ ಒಬ್ಬನೇ ಬಂದುದಕ್ಕೆ ಏನು ಕಾರಣ? ತಿಳಿಸು. ನಾವೆಲ್ಲರೂ ನಿನಗೆ ದಾಸಿಯರಾಗಿ ನಿನ್ನನ್ನೇ ಪತಿ ಎಂದು ವರಿಸಿರುವೆವು. ನಮ್ಮೊಡನೆ ಸೇರಿ ರತಿಸುಖವನ್ನು ಕೊಡು. ಹೀಗೆಂದು ಹೇಳಿದಳು. ಬರ್ಬರೀಕನು, ನಾನು ಕುರುವಂಶದಲ್ಲಿ ಹುಟ್ಟಿದ ಪಾಂಡುರಾಜನ ಮಗನಾದ ಭೀಮಸೇನನ ಮೊಮ್ಮಗನು. ನನ್ನನ್ನು ಬರ್ಬರೀಕ ಎಂದು ಕರೆಯುವರು. ಪಲಾಶಿ ಎಂಬ ರಾಕ್ಷಸನನ್ನು ಕೊಲ್ಲುವುದಕ್ಕಾಗಿಯೇ ಇಲ್ಲಿಗೆ ಬಂದಿದ್ದೆನು. ಅವನು ನನ್ನಿಂದ ಹತನಾದನು. ನನ್ನ ಕೆಲಸ ಮುಗಿಯಿತು. ಇನ್ನು ನಾನು ಭೂಲೋಕಕ್ಕೆ ಮರಳಿ ಹೋಗುವೆನು. ನಿಮ್ಮಿಂದ ಈಗ ನನಗೆ ಆಗಬೇಕಾದ ಯಾವ ಕಾರ್ಯವೂ ಇಲ್ಲ. ನಾನು ನಿಮ್ಮನ್ನು ಸುಖಪಡಿಸಲಾರೆ, ಏಕೆಂದರೆ ನಾನು ಆಜನ್ಮ ಬ್ರಹ್ಮಚರ್ಯದ ವ್ರತ ಸ್ವೀಕರಿಸುವೆನು. ಹೀಗೆಂದು ನುಡಿದು ಆ ಲಿಂಗಕ್ಕೆ ಪೂಜೆಯನ್ನು ಮಾಡಿ ಸಾಷ್ಟಾಂಗ ನಮಸ್ಕರಿಸಿ ನಾಗಕನ್ನಿಕೆಯರು ಕಾತರದಿಂದ ನಿರೀಕ್ಷಿಸುತ್ತಿರುವಾಗಲೇ ಅಲ್ಲಿಂದ ಭೂಲೋಕಕ್ಕೆ ಬಂದು ವಿಜಯ ಬ್ರಾಹ್ಮಣನನ್ನು ಕಂಡು ಸಂತೋಷಗೊಂಡನು. ಅದೇ ಕಾಲಕ್ಕೆ ಸರಿಯಾಗಿ ವಿಜಯನು ತನ್ನ ಕಾರ್ಯಗಳನ್ನು ಸಮಾಪ್ತಿಗೊಳಿಸಿ ತನ್ನ ದೇಹದ ಕಾಂತಿಯಿಂದ ಸೂರ್ಯನಿಗೆ ಸಮಾನನಾಗಿ ಪ್ರಕಾಶಿಸುತ್ತಾ ತಕ್ಷಣದಲ್ಲಿಯೇ ಮೇಲಕ್ಕೆ ಹೋಗಲು ಅನುವಾದನು. ಆಗ ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಗಂಧರ್ವರು ಹಾಡಿದರು, ಅಪ್ಸರೆಯರು ನರ್ತಿಸಿದರು. ವಿಜಯನು ಬರ್ಬರೀಕನನ್ನು ಕುರಿತು, ವೀರಾಗ್ರಣಿಯೇ, ನಿನ್ನ ಅನುಗ್ರಹದಿಂದ ನಾನು ನಿರುಪಮವಾದ ಸಿದ್ಧಿಯನ್ನು ಪಡೆದೆನು. ನೀನು ಚಿರಂಜೀವಿಯಾಗಿ ಬಹುಕಾಲ ಸಂತೋಷದಿಂದ ವಿಜಯಿಯಾಗಿರು. ನಾನು ಹೋಮ ಮಾಡಿರುವ ಹೋಮಕುಂಡದಲ್ಲಿ ಅಸ್ಥಿರಹಿತವಾಗಿ ಸಿಂಧೂರದಂತೆ ಹೊಳೆಯುತ್ತಿರುವ ಹೋಮಶೇಷವಾದ ಭಸ್ಮವನ್ನು ನೀನು ತೆಗೆದುಕೋ. ಇದನ್ನು ರಣರಂಗದಲ್ಲಿ ಮೊದಲೇ ಉಪಯೋಗಿಸಿದರೆ ಶತ್ರುಗಳು ಮೃತರಾಗಿ ನಿನಗೆ ಜಯ ಲಭಿಸುವುದು. ಹೀಗೆಂದು ಹೇಳಿದನು. ಪ್ರತಿಫಲಾಪೇಕ್ಷೆ ಇಲ್ಲದೆ ಬೇರೆಯವರಿಗೆ ಉಪಕಾರವನ್ನು ಮಾಡುವವನೇ ಸದ್ಗುಣಿ. ಆಕಾಂಕ್ಷೆಯನ್ನಿಟ್ಟುಕೊಂಡು ಉಪಕಾರ ಮಾಡುವವನಲ್ಲಿ ಸದ್ಗುಣವೆಲ್ಲಿರುತ್ತದೆ? ಆದುದರಿಂದ ಈ ಭಸ್ಮ ನನಗೆ ಬೇಡ. ನನಗೆ ಇದರಿಂದ ತೃಣಮಾತ್ರದಷ್ಟು ಪ್ರಯೋಜನವಿಲ್ಲ. ಬೇರೆ ಯಾರಿಗಾದರೂ ಕೊಡು. ಆದರೆ ಪ್ರಸಾದ ರೂಪವಾಗಿ ನಿನ್ನ ಕೃಪಾದೃಷ್ಟಿ ಮಾತ್ರ ಸದಾ ನನ್ನ ಮೇಲಿರಲಿ, ಹೀಗೆಂದು ಬೇಡಿಕೊಳ್ಳುತ್ತೇನೆ ಎಂದು ಬರ್ಬರೀಕನು ಹೇಳಿದನು. ಆಗ ದೇವತೆಗಳು, ಇನ್ನು ಮೇಲೆ ಕೌರವರಿಗೂ ಪಾಂಡವರಿಗೂ ಭಯಂಕರವಾದ ಮಹಾಸಂಗ್ರಾಮ ಏರ್ಪಡುವುದು. ಆಗ ಭೂಮಿಯಲ್ಲಿರುವ ಈ ಭಸ್ಮವು ಕೌರವರಿಗೇನಾದರೂ ಸಿಕ್ಕರೆ ಪಾಂಡವರಿಗೆ ಹೆಚ್ಚಿನ ಅನರ್ಥವಾಗುವುದು, ಇದು ನಿಶ್ಚಯ. ಆದುದರಿಂದ ಈ ಭಸ್ಮವನ್ನು ನೀನೇ ತೆಗೆದುಕೋ ಹೀಗೆಂದು ಹೇಳಿದರು. ದೇವತೆಗಳ ಮಾತು ಬರ್ಬರೀಕನಿಗೂ ಸರಿ ಎನಿಸಿ ಹೋಮಕುಂಡದಿಂದ ಭಸ್ಮವನ್ನು ತೆಗೆದುಕೊಂಡನು. ದೇವತೆಗಳು ತಮ್ಮ ಪತ್ನಿಯರೊಂದಿಗೆ ವಿಜಯನನ್ನು ಸತ್ಕರಿಸಿ ಅವನಿಗೆ ಸಿದ್ಧೈಶ್ವರ್ಯವನ್ನು ದಯಪಾಲಿಸಿ ಸಿದ್ಧಸೇನ ಎಂಬ ಹೆಸರನ್ನು ಕೊಟ್ಟರು. ಹೀಗೆ ವಿಜಯ ಬ್ರಾಹ್ಮಣನು ಅತ್ಯಂತ ದುರ್ಲಭವಾದ ಸಿದ್ಧಿಯನ್ನು ಪಡೆದನು. ಬರ್ಬರೀಕನು ಆಮೇಲೆ ದೇವಿಯರ ಭಕ್ತಿಯಲ್ಲಿ ನಿರತನಾಗಿರುತ್ತಿದ್ದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.